ಡಿ ದರ್ಶನ್ ನಟನೆಯ ಕಾಟೇರ ಸಿನಿಮಾ ಡಿಸೆಂಬರ್ ಇಪ್ಪತ್ತೊಂಬತ್ತರಂದು ರಾಜ್ಯಾದ್ಯಂತ ರಿಲೀಸ್ ಆಗಿದ್ದು ಎಂದು ಡಾಕ್ಟರ್ ಶಿವರಾಜ್ ಕುಮಾರ್ ಕಾಟೇರ ಸಿನಿಮಾ ನೋಡಿ ದರ್ಶನ್ ಅವರ ಬಗ್ಗೆ ಹೇಳಿದ್ದೇನೋ ಗೊತ್ತಾ ಶಿವಣ್ಣ ಅವರ ಮಾತು ಕೇಳಿದ್ರೆ ನಿಜಕ್ಕೂ ಶಾಕ್ ಆಗ್ತೀರಿ ಏನಿದು ವಿಷಯ ಅಂತ ನೋಡೋಣ ಅದಕ್ಕೂ ಮುನ್ನ ನೀವಿನ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೆಯೇ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ ಹೌದು ದರ್ಶನ್ ಅವರಂತೆ ಶಿವಣ್ಣ ಕೂಡ ಸರಳ ಸ್ವಭಾವದ ವ್ಯಕ್ತಿ ಅಂತ ನಿಮಗೆಲ್ಲ ಗೊತ್ತೇ ಇದೆ ಎಲ್ಲರಿಗೂ ಒಳ್ಳೆಯದನ್ನೇ ಬಯಸುವ ಶಿವಣ್ಣ ಅವರ ಗುಣ ಅಭಿಮಾನಿಗಳಿಗೆ ತುಂಬಾ ಇಷ್ಟ ಶಿವಣ್ಣ ಹಾಗೂ ದರ್ಶನ್ ಅವರು ಮೊದಲಿನಿಂದಾನೇ ತುಂಬಾ ಒಳ್ಳೆಯ ಆತ್ಮೀಯರು ಶಿವಣ್ಣ ಎಲ್ಲೇ ಕಂಡರೂ ದರ್ಶನ್ ಶಿವಣ್ಣ ಅವರ ಕಾಲಿಕೆ ಬಿದ್ದು ಆಶೀರ್ವಾದ ಪಡಿತಾರೆ ಇದೀಗ ಶಿವಣ್ಣ ದರ್ಶನ್ ಅವರ ಕಾಟೀರ ಸಿನಿಮಾವನ್ನ ವೀಕ್ಷಿಸಿದ್ದು ದರ್ಶನ್ ಅವರ ಬಗ್ಗೆ ಕೂಡ ಮಾತನಾಡಿದ್ದಾರೆ ನಾನು ಕಾಟೇರ ಸಿನಿಮಾ ವೀಕ್ಷಿಸಿದೆ ಅನುಭವ ಅದ್ಭುತವಾಗಿತ್ತು ಸಿನಿಮಾದಲ್ಲಿನ ಅನೇಕ ದೃಶ್ಯಗಳಿಗೆ ನಾನು ಕಣ್ಣೀರು ಸುರಿಸಿದ್ದೇನೆ ಸಿನಿಮಾ ನೋಡಿ ಹೊರ ನಡೆಯುತ್ತಿದ್ದಂತೆ ದರ್ಶನ್ ಅವರ ಕೆಲಸ ಹಾಗೂ ಶ್ರಮದ ಬಗ್ಗೆ ಹೆಮ್ಮೆ ಮತ್ತು ಗೌರವ ಆವರಿಸಿತು ಇಂತಹ ಒಳ್ಳೆಯ ಮತ್ತಷ್ಟು ಚಿತ್ರಗಳು ಬರಬೇಕು ಕನ್ನಡಿಗರು ಎಂದಿಗೂ ಒಳ್ಳೆಯ ಸಿನಿಮಾಗಳನ್ನ ಬಿಡಲ್ಲ ಎಂದಿದ್ದಾರೆ ಶಿವಣ್ಣ ಬಳಿಕ ಕಾಟೇರ ನೀವು ನಿರ್ದೇಶಿಸಿದ ಬೆಸ್ಟ್ ಚಿತ್ರ ಅಂತ ನಿರ್ದೇಶಕ ತರುಣ್ ಸುಧೀರ್ಗೆ ಶಿವಣ್ಣ ಹೊಗಳಿದ್ದಾರೆ ಬಳಿಕ ಇಡೀ ಕಾಟೇರ ಚಿತ್ರತಂಡಕ್ಕೆ ಶುಭ ಹಾರೈಸಿದ್ದಾರೆ ಶಿವಣ್ಣ ಶಿವಣ್ಣ ಅವರ ಮಾತಿನ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ತಪ್ಪದೇ ಕಮೆಂಟ್ ಮಾಡಿ ತಿಳಿಸಿ